Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಬುಧವಾರದ ದಿನ ಅತ್ಯದ್ಭುತವಾಗಿರುತ್ತೆ. ಗಣಪತಿಗೆ ಪೂಜಿಸುವಂಥ ದಿನ ಅಲ್ವಾ? ಯಾವುದೇ ಕೆಲಸಗಳಾಗಲಿ ಪೂರ್ತಿ ಆಗಬೇಕು ಅಂದರೆ ಆ ಕೆಲಸಗಳು ಅಡ್ಡಿ ಆತಂಕವಿಲ್ಲದೆ, ಯಾ ಎಷ್ಟೊಂದು ನಮಗೆ ಆತಂಕ ಅನ್ನೋದು ಬರುತ್ತೆ, ಅಡ್ಡಿ ಅನ್ನೋದು ಬರುತ್ತೆ. ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ನಮಗೆ ತುಂಬ ಚಿಂತೆಗೀಡಾಗ್ಬಿಡ್ತೀವಿ. ಯಾಕೆ ಮನೆಗಳಲ್ಲಿ ಕೂಡ ಈ ಥರ ನೆಮ್ಮದಿ ಇಲ್ಲ, ಕೆಲಸದ ಹತ್ರ ಕೂಡ ನೆಮ್ಮದಿ ಇಲ್ಲ, ನಮಗೆ ಮನೆ ಒಳಗಡೆ ಮನೆ ಹೊರಗಡೆ ಎರಡೂ ಕಡೆ ಕೂಡ ನಮಗೆ ನೆಮ್ಮದಿ ಅನ್ನೋದಿಲ್ಲ, ತುಂಬ ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಸರಳ ವಿಧಾನದಲ್ಲೇ ಬುಧವಾರದ ದಿನ ನೀವು ಅರಿಶಿಣದ ಪರಿಹಾರವನ್ನು ಮಾಡ್ಕೊಳ್ಳಿ. ಅರಿಶಿಣ ಅನ್ನೋದು ಶುಭದಾಯಕವಾಗಿರುವಂಥದ್ದು, ನಮ್ಮ ಕಷ್ಟಗಳನ್ನು ತೆಗೆದು ಬಿಸಾಕುವಂಥದ್ದು. ನಮ್ಮ ಕಷ್ಟ, ಬಾಧೆ, ಕಣ್ಣೀರು ಎಷ್ಟೆಲ್ಲ ಅವಸ್ಥೆ ಪಡ್ತಾ ಇರ್ತೀವಿ ನೋಡಿ, ಅದನ್ನೆಲ್ಲ ಹೋಗ್ಲಾಡಿಸುವಂಥ ಶಕ್ತಿ ಅರಿಶಿಣಕ್ಕೆ ಇದೆ. ಇನ್ನು ಅದರಲ್ಲಿ ಹಾಕುವಂಥ ಕೆಲವೊಂದು ವಸ್ತುಗಳು ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥ ನಮಗೆ ಶಕ್ತಿ ಕೊಡುವಂಥ ಶಕ್ತಿದಾಯಕವಾದ ಪದಾರ್ಥಗಳು ಅಂತ ಹೇಳ್ಬಹುದು. ದುಡ್ಡು ಕಾಸನ್ನು ಒದಗಿಸ್ಕೊಳ್ಳೋದಕ್ಕೆ ಶ್ರೀಮಂತರಾದರೆ ದೊಡ್ಡ ದೊಡ್ಡ ಪೂಜೆಗಳನ್ನು ಮಾಡ್ಕೊಳ್ತಾರೆ ಸ್ನೇಹಿತರೆ. ಅಂದರೆ ಅವರಿಗೆ ಶಾಂತಿ ಪರಿಹಾರಗಳನ್ನು ಮಾಡಿಸ್ಕೊಳ್ತಾರೆ. ಹಾಗೂ ಕೈಗೆ ಅವರಿಗೆ ಜಾತಕಕ್ಕೆ ಸಂಬಂಧಪಟ್ಟಂತೆ ಅವರ ಡೇಟು ಅದಕ್ಕೆಲ್ಲ ಒಂದು ಅಂತ ಕೈಗೆ ಬಳೆ ಹಾಕ್ಕೊಳ್ತಾರೆ, ರಿಂಗ್ ಹಾಕ್ಕೊಳ್ತಾರೆ. ಅದಕ್ಕೆಲ್ಲ ಜಾಸ್ತಿ ದುಡ್ಡೆಲ್ಲ ಬೇಕಾಗಿರುತ್ತೆ. ಅಷ್ಟೇ ಶಕ್ತಿ ಕೊಡುವಂಥ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಪರಿಹಾರಗಳಿದೆ ಅಂತ ಹೇಳಿದ್ರೆ ಈ ಪರಿಹಾರಗಳು ನಾವು ಮಾಡ್ಕೊಳ್ಬೇಕು ಅಷ್ಟೇ. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸಮಸ್ಯೆ ಅನ್ನೋದು ಸದಾಕಾಲ ಇದ್ದೇ ಇರುತ್ತೆ. ಇವತ್ತು ಈ ಒಂದು ಸಮಸ್ಯೆನ ನಾವು ಹೋಗ್ಲಾಡ್ಸಿದ್ದೀವಿ ಅಂದರೆ ಮತ್ತೊಂದು ಸಮಸ್ಯೆ ಅನ್ನೋದು ಬಂದಿರುತ್ತೆ. ಈ ಸಮಸ್ಯೆಗಳನ್ನೆಲ್ಲ ನೋಡ್ತಾ ಇದ್ದಾಗ ಯಾವಾಗಲೂ ಯಾಕಪ್ಪ ನಮಗೇನೆ ಬರ್ತಾ ಇದೆ ಅಂತ ಅನಿಸುತ್ತೆ, ಆ ಥರ ಅನಿಸುತ್ತಷ್ಟೇ. ಆದರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಕಷ್ಟಗಳು, ಕಣ್ಣೀರು, ಬಾಧೆ ಅನ್ನೋದು ಇರುತ್ತೆ. ನಮಗೆ ನಾವೇ ಅವುಗಳನ್ನು ಹೋಗ್ಲಾಡಿಸ್ಕೊಳ್ಬೇಕು. ಇದನ್ನು ಬುಧವಾರದ ದಿನ ಮಾಡಿಕೊಂಡ್ರೆ ನಮಗೆ ನಿರ್ವಿಘ್ನವಾಗಿ ಕೆಲಸಗಳು ಅನ್ನೋದು ಆಗಿ ಬರುತ್ತೆ. ಎಲ್ಲೂ ನಿಂತಿರುವ ಕೆಲಸಗಳಿಗೆ ನಾವು ಮತ್ತೆ ಮತ್ತೆ ಸಮಯ ಜಾಸ್ತಿ ಕೊಡ್ತಾ ಇದ್ದೀವಿ, ಇರೋ ಬರೋ ದುಡ್ಡೆಲ್ಲ ಅದ್ರ ಮೇಲೇ ಹಾಕ್ತಾ ಇದ್ದೀವಿ, ಆದರೂ ಯಾಕೋ ಆ ಕೆಲಸ ಆಗ್ತಾ ಇಲ್ಲಪ್ಪ ಅಂತ. ಅದು ಜಮೀನಿನ ವಿಚಾರ ಆಗಿರಬಹುದು ಅಥವಾ ಮನೆ ಕಟ್ಟುವ ವಿಚಾರ ಆಗಿರಬಹುದು, ಮತ್ತು ನಿಮ್ಮ ಮಕ್ಕಳಿಗೆ ಎಲ್ಲಾದರೂ ವಿದ್ಯಾಭ್ಯಾಸ ಮುಗಿದೋಗಿದೆ, ಅವ್ರಿಗೆ ಒಂದು ಕೆಲಸ ಬೇಕು ಅಂತ ಹೇಳಿದ್ರೆ ಎಷ್ಟೋ ಜನ ಈಗ ಮೋಸ ಕೂಡ ಹೋಗ್ತಾ ಇರ್ತಾರೆ. ಕೆಲಸ ಈಸ್ಕೊಡ್ತೀವಿ ಕೊಡಿ ದುಡ್ಡು ಅಂತೆಲ್ಲ ಕೇಳೋದು, ಈ ಥರ ಎಲ್ಲ ನಾವು ಮೋಸ ಆಗಿಬಿಟ್ಟಿರ್ತೀವಿ, ತುಂಬ ನಷ್ಟ ಅನ್ನೋದಾಗ್ಬಿಟ್ಟಿರುತ್ತೆ. ಅಂತಹವರೆಲ್ಲರೂ ಕೂಡ ಏನು ಮಾಡಬೇಕು ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ ಮನೆಯಲ್ಲಿ ತುಂಬ ನಮಗೆ ಆ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಇರುವಂಥ ಪರಿಹಾರಗಳು ಇದೇ ಆಗಿರುತ್ತೆ. ಅದು ನಮ್ಮ ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ಹಿರಿಯರಿಗೆ ಅದಕ್ಕೆ ಮೊದಲ ಕಾಲದಲ್ಲೆಲ್ಲ ಗೊತ್ತಿತ್ತು. ಅವರು ನಮ್ಮ ಅಡುಗೆ ಮನೆಯಲ್ಲಿರುವ ವಸ್ತುಗಳನ್ನೇ ತಗೊಂಡು ಪರಿಹಾರಕ್ಕಾಗಿ ಮಾಡ್ಕೊಳ್ತಾಯಿದ್ರು. ಅದನ್ನು ನಾವು ತಿಳ್ಕೊಂಡು ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ಗಣಪತಿಗೆ ಪೂಜಿಸುವ ದಿನ ಎಲ್ಲ ಕೆಲಸಗಳು ಕೂಡ ಶಾಂತವಾಗಿ ನಿರ್ವಿಘ್ನವಾಗಿ ನೆರವೇರಬೇಕು ಅನ್ನೋದಕ್ಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು. ಗಾಜಿನ ಲೋಟಕ್ಕೆ ನೀವು ಸ್ವಲ್ಪ ಅರಿಶಿಣವನ್ನು ಹಾಕಿ, ಅರಿಶಿಣ ಕೂಡ ನಾವೇನು ದುಡ್ಡು ಕೊಟ್ಟು ತಗೊಂಡು ಬರಬೇಕು, ಆವಾಗಲೇ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವ ಅತ್ಯದ್ಭುತವಾದ ಬಹಳ ಶಕ್ತಿ ಹೊಂದಿರುವಂಥ ಪರಿಹಾರ ಇದು. ಒಂದು ಅರ್ಧ ಸ್ಪೂನಷ್ಟು ನೀವು ಅರಿಶಿಣವನ್ನು ಹಾಕ್ಕೊಳ್ಳಿ. ಮನೆಯಲ್ಲಿ ಅರಿಶಿಣದ ಕೊಂಬಿದ್ದರೆ ಅದನ್ನು ನೀವು ಪುಡಿ ಮಾಡಿ ಕೂಡ ಹಾಕ್ಕೊಳ್ಬಹುದು, ತುಂಬ ಒಳ್ಳೆಯದು ಅದು. ಅದು ಅರಿಶಿಣ ನೀರಾಗುತ್ತೆ. ಅರಿಶಿಣ ನೀರು ಅನ್ನೋದು ಸಾಧಾರಣವಾಗಿ ತಗೊಂಡ್ಬಿಡ್ತೀವಿ ನಾವು, ಆ ಥರ ತಗೊಳ್ಳೋದಕ್ಕೆ ಹೋಗ್ಬೇಡಿ. ಬಹಳ ಅಂದರೆ ಬಹಳ ಶಕ್ತಿ ಹೊಂದಿರುತ್ತೆ ಇದು. ಬರೀ ಅರಿಶಿಣ ನೀರು ಅಂತ ನಾವು ಕನ್ಸಿಡರ್ ಮಾಡಬಾರ್ದು. ಅವೆರಡೂ ಸೇರಿದಾಗ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಶಕ್ತಿ ಇವು ವಸ್ತುಗಳಿಗೆ ಇದೆ. ಇನ್ನು ನೀವು ಮೂರು ಅಥವಾ ಐದು ಲವಂಗಗಳನ್ನು ಹಾಕಬೇಕು. ನಾವು ಲವಂಗಗಳನ್ನು ಮನೆಯ ಹೊರಗಡೆ ಏನಾದರೂ ಕೆಲಸಕ್ಕೆ ಅಂತ ಹೋಗ್ತೀವಿ ನೋಡಿ, ಆ ಕೆಲಸ ಪೂರ್ಣಗೊಂಡು ಬರಬೇಕು ವಾಪಸ್ ಅಂತ ಹೇಳಿದಾಗ ಲವಂಗಗಳನ್ನು ಕೈಯಲ್ಲಿ ಇಟ್ಕೊಂಡು ಹೋಗ್ತೀವಿ. ಶತ್ರುಗಳನ್ನು ನಾಶ ಮಾಡೋದಕ್ಕೆ ಹಾಗೂ ಹಿತಶತ್ರುಗಳು ನಮ್ಮ ಜೊತೆನೇ ಇದ್ದು ನಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ನಾವು ಪರಿಹಾರಕ್ಕೆ ಬೆಳ್ಳುಳ್ಳಿಯನ್ನು ತಗೊಳ್ತೀವಿ ನೋಡಿ. ಆ ಥರ ಇವೆರಡನ್ನು ಬೆಳ್ಳುಳ್ಳಿ ಬಂದು ನೀವು ಒಂದು ಎಸಳು ಅಥವಾ ಎರಡೇ ಎರ ಎಸಳು ತಗೊಳ್ಳಿ, ಒಂದಾದರೂ ತಗೊಳ್ಬಹುದು ಅಥವಾ ಎರಡಾದರೂ ತಗೊಳ್ಬಹುದು, ನಿಮ್ಮಿಷ್ಟ. ಈ ನೀರಲ್ಲಿ ಹಾಕಬೇಕು. ಲವಂಗ ಬಂದು ಮೊಗ್ಗಿರುವಂಥದ್ದನ್ನು ಮೂರು ಅಥವಾ ಐದನ್ನು ಹಾಕಬೇಕು. ದುಡ್ಡು ಕಾಸಿನ ಸಮಸ್ಯೆಗಳಿಗೆ ಇದು ಎತ್ತಿದ ಕೈ ಅಂತ ಹೇಳ್ತೀನಿ, ಆ ಸಮಸ್ಯೆಗಳನ್ನು ಹೋಗ್ಲಾಡ್ಸೋದಕ್ಕೆ. ಇವೆರಡನ್ನು ನೀವು ಕೈಯಲ್ಲಿ ಇಟ್ಕೊಂಡು ಗ್ಲಾಸಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಟ್ಟಿದ್ದೆ ಪ್ರೇಯರ್ ಮಾಡ್ಕೊಳ್ಬೇಕು, ಅಂದರೆ ಕೇಳ್ಕೊಳ್ಬೇಕು. ನಮ್ಮ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳು ದೂರ ಆಗಬೇಕು, ನಕಾರಾತ್ಮಕ ಶಕ್ತಿಗಳು ದೂರ ಆಗಿ ಪಾಸಿಟಿವ್ ಆಗಿ ಸಕಾರಾತ್ಮಕವಾಗಿ ಎಲ್ಲವೂ ಸಾಗಬೇಕು, ಅಂದುಕೊಂಡಿರುವ ಕೆಲಸಗಳು ನಡಿಬೇಕು ಅಂತಂದ್ಬಿಟ್ಟು ನಿಮ್ಮ ಇಷ್ಟ ದೇವರು, ಮನೆ ದೇವರು ಯಾರೇ ಆಗಿರಬಹುದು ಕೇಳ್ಕೊಳ್ಬೇಕು. ಈ ಗಾಜಿನ ಲೋಟವನ್ನು ಇಷ್ಟು ವಸ್ತುಗಳು ಹಾಕಿದ ಮೇಲೆ ಕೈಯಲ್ಲಿ ಇಟ್ಕೊಂಡು ಕೇಳ್ಕೊಳ್ತಾ ನೀವು ಮನೆಯೆಲ್ಲ ಒಂದು ಸಾರಿ ರೌಂಡ್ ಹಾಕಬೇಕು. ಇದನ್ನು ಇಟ್ಕೊಂಡು ಈ ಥರ ರೌಂಡ್ ಹಾಕ್ಬಿಟ್ಟು ಯಾರು ಮಾಡ್ತೀರಾ ನೋಡಿ, ಅವರು ನಿಮ್ಮ ತಲೆಯ ಸುತ್ತ ಕ್ಲಾಕ್ ವೈಸು ಏಳು ಸಾರಿ ಸುತ್ತಬೇಕಾಗುತ್ತೆ ಇದನ್ನು. ಈ ಥರ ಏಳು ಸಾರಿ ಸುತ್ತಿದಾಗ ಯಾಕೆ ನಾವು ಮಾಡ್ಕೊಳ್ಬೇಕು ಅಂದರೆ, ಮನೆಯಲ್ಲಿ ಯಾರಾದರೂ ಒಬ್ಬರು ಮಾಡಿದ್ರೂ ಕೂಡ ಆ ಮನೆಯಲ್ಲಿರುವಂಥ ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಗಂಡ, ಮಕ್ಕಳಿಗೆ, ಹೆಂಡ್ತಿ ಏನಾದರೂ ಮಾಡಿದ್ರೆ, ಯಾಕಂದರೆ ಆ ಮನೆಯ ಆ ಒಂದು ಮಹಾಲಕ್ಷ್ಮಿ ಹೆಣ್ಣಾಗಿರ್ತಾಳೆ. ಪ್ರತಿಯೊಬ್ಬರ ಕಷ್ಟ ಸುಖ ಪ್ರತಿಯೊಂದನ್ನು ಕೂಡ ನಿಭಾಯಿಸುವಂಥ ಶಕ್ತಿ ಹೆಣ್ಣು ಮಕ್ಕಳಿಗೆ ಇರುತ್ತಲ್ವ. ಅವರು ಮಾಡಿಕೊಂಡಾಗ ಸಮಸ್ಯೆಗಳು ಕೂಡ ಬೇಗ ಬಗೆಹರಿಯುತ್ತೆ. ಅಥವಾ ಹೆಣ್ಣು ಮಕ್ಕಳಿಲ್ಲ ನಮ್ಮ ಮನೆಯಲ್ಲಿ, ನಾವು ಕೂಡ ಮಾಡ್ಕೊಳ್ಬಹುದಾ ಅನ್ನೋದು ಕೂಡ ಕೆಲವೊಬ್ಬರ ಪ್ರಶ್ನೆ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಇಲ್ಲದೇ ಇದ್ದಾಗ ನೀವು ಕೂಡ ಮಾಡ್ಕೊಳ್ಬಹುದು ಆರಾಮಾಗಿ. ಸೇಮ್ ಇದೇ ಥರನೇ ಮಾಡ್ಕೊಂಡು ಬಿಟ್ಟಿದ್ದೆ. ಸೆವೆನ್ ಟೈಮ್ಸ್ ನೀವು ಸುತ್ತಬೇಕು ಕ್ಲಾಕ್ ವೈಸು. ಈ ಥರ ಸುತ್ತಿದಾಗ ನಿಮ್ಮಲ್ಲಿ ಕೆಟ್ಟ ಆಲೋಚನೆಗಳಿರುತ್ತಲ್ವ, ಅಂದರೆ ನೆಗೆಟಿವ್ ಆಲೋಚನೆಗಳು, ನಮಗೆ ಅಂದುಕೊಂಡಿರುವ ಕೆಲಸಗಳೇನೋ ಆಗ್ತಾಯಿಲ್ಲ, ನಮ್ಮ ಮುಖಕ್ಕೆ ಒಂದು ಕೆಲಸ ಸಿಗ್ತಾಯಿಲ್ಲ, ದುಡ್ಡು ಅನ್ನೋದು ನಮ್ಮ ಹತ್ರ ಉಳಿತಾ ಇಲ್ಲ, ನಮಗೆ ನಾವು ಬೈಕೊಳ್ತೀವಿ ನೋಡಿ, ಅದು ತುಂಬ ದೊಡ್ಡ ತಪ್ಪು ಸ್ನೇಹಿತರೆ. ಮೊದಲು ಯಾರೇ ಆಗಲಿ ಅವ್ರನ್ನ ಅವರು ಬೈಕೊಳ್ಳೋದಕ್ಕೆ ಹೋಗ್ಬಾರ್ದು, ನಿಲ್ಲಿಸ್ಬಿಡಿ ಅದನ್ನು. ಆ ಥರ ನಮಗೆ ನಾವೇ ಬೈಕೊಳ್ತಾ ಇದ್ದಾಗ ಜಾಸ್ತಿ ನೆಗೆಟಿವ್ ಅನ್ನೋದಾಗುತ್ತೆ, ತುಂಬಾ ಆಗುತ್ತೆ. ಯಾರಾದರೂ ನಮ್ಮನ್ನು ಬೈದಾಗ ನಾವೇ ಸರಿ ಇಲ್ಲ, ಅದಕ್ಕೇ ನಾವು ಇವ್ರಿಗೆ ಇಷ್ಟು ಫ್ರೀಡಮ್ ಕೊಟ್ಟಿದ್ದಕ್ಕೆ ನಾವು ಇದು ಇವ್ರಿಗೆ ಇದು ಮಾಡಿಕೊಟ್ವಿ, ಅದು ಮಾಡಿಕೊಟ್ವಿ, ಅದಕ್ಕೆ ನಮ್ಮನ್ನು ನಾವೇ ಬೈಕೊಳ್ಬೇಕು, ನಾವೇ ಕೆಟ್ಟೋರು ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಕೆಲವೊಂದು ಬಾರಿ ಕೋಪ ಬಂದಾಗ ತುಂಬಾ ನಮಗೆ ಎಲ್ಲರೂ ಕೈ ಬಿಟ್ಬಿಟ್ರು ಅಂತ ಹೇಳಿದಾಗ ಕಣ್ಣೀರು ಜಾಸ್ತಿ ಆಗುತ್ತಲ್ವ, ಅಂತಹ ಸಂದರ್ಭಗಳಲ್ಲಿ ಒಬ್ಬರೇ ಬೈಕೊಳ್ತೀವಿ ನೋಡಿ. ಆ ಥರ ಮಾತುಗಳನ್ನು ಬೈಕೊಳ್ಬಾರ್ದು. ಆಗ ನೆಗೆಟಿವ್ ಅನ್ನೋದು ಜಾಸ್ತಿ ನಮ್ಮಲ್ಲೇ ಇರುತ್ತೆ. ನಾವು ಏನು ಕೆಲಸ ಮಾಡಿದ್ರೂ ಅದು ರಿಸಲ್ಟ್ ಬರಲ್ಲ. ಅದಕ್ಕೆ ನಾವು ಕ್ಲಾಕ್ ವೈಸು ಸುತ್ತಿದಾಗ ಆ ನೆಗೆಟಿವ್ ಅನ್ನೋದು ನಮ್ಮಲ್ಲಿದ್ದಂಥ ಆ ಶಕ್ತಿಯನ್ನೆಲ್ಲ ಎಳ್ಕೊಳ್ಳುತ್ತೆ. ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಆಗುವ ರೀತಿ ಈ ನೀರು ನಮಗೆ ಸಹಾಯ ಮಾಡುತ್ತೆ. ತಗೊಂಡೋಗಿ ಚರಂಡಿಗೆ ಚೆಲ್ಲಿಬಿಡಿ. ಆವಾಗೆ ರಾತ್ರಿ ಮಾಡ್ಕೊಳ್ಳಿ ನೀವು ಈ ಪರಿಹಾರವನ್ನು, ಯಾವ ಸಮಯಕ್ಕಾದರೂ ಸಂಜೆ ಮೇಲೆ ಮಾಡ್ಕೊಳ್ಬಹುದು. ಇಷ್ಟೇ ಸುಲಭವಾಗಿ. ಒಳ್ಳೆಯದಾಗಿ.